ದೋಸ್ತೆ, ನೀ ಗಂಡಸ ಇಲ್ಲ ನೋಡ್ಲಿ.
ಹಾ. ಏ
ಹಂಗ್ ಬಡ್ಕೊಂಡ್ರೆ ಗಂಡಸಾಗ್ಬಿಡ್ತಾರೇನ?
ಲೇ ದಾಡಿ ಮೀಸಿ ನೋಡ್ಲಿ, ಲೇ ದಾಡಿ ಮೀಸಿ ಬಂದಾವಿಲ್ಲ.
ದಾಡಿ ಮೀಸಿ ಬಂದ್ರು ಗಂಡಸ ಏನ?
ಮತ್ತೆ ನೋಡಿ.
ಅಲ್ಲಿ ಅಲ್ಲಿ ಹೊಡ್ಕೊಂಡ್ರು ಗಂಡಸ.
ಏನ್ ಹಿಂಗ್ ಹೆಂಗ್ ಪ್ರೂವ್ ಮಾಡ್ಬೇಕಲ್ಲ, ತೋರ್ಸ್ಲಿ.
ಇದು ಬೇಡ.
ಏ ಗಂಡ್ಸದಿಲ್ಲ ಏನ, ಎಲ್ಲಿಂದ ಕುಡಿಲಿ, ಇವ್ ಯಾವ ಲೇವ?
ಕೇಳರ್ ಕೇಳಿ. ಏ ಮರ, ಕೇಳರ್ ಕೇಳು ಮರ.
ಏಪ್ಪಾ ಹೌದು, ಹಿಂಗ್ಯಾಕ್ ಡೌಟ್ ಬಂತ ನಾ ಗಂಡ್ಸ್ ಹೌದಲ್ಲ ಅಂತೇಳಿ.
ನನ್ ಮಾತರ ಕೇಳ್ತೀಯ?
ಏ ಏನ್ ಹೇಳಿ, ನಾ ಗಂಡ್ಸಲ್ಲ ಅಂತ ಡೌಟ್ ಬರುತ್ತಲ್ಲ ಇಲ್ಲಿ. ಎಷ್ಟ್ ದಿನ ಆದ್ಲೆ ನಾನು ಕೂಡಿದ್ ನೀನ?
ಒಂದ
ಲೇ ಇಲ್ಲಿ ನೋಡಿಲ್ಲ ಕೈ ಹೆಂಗದ ಅನ್ನೋದೇ.
ಅದ ಎಲ್ಲಾರ್ದು ಇರ್ತೈತ್ ಬಿಡ.
ಈ ಕೈ ಗಂಡ್ಮಕ್ಳ ಕೈ ಇದೆ,
ನೋಡ, ನೀನ ಹೇಳಿಲ್ಲ.
ಮತ್ ನನ್ ಕೈಲಿ ಇದೆ.
ಮತ್
ಒಂದ ಗುದ್ದಿದೆ ಅಂತ ತುಕ್ಕೋ. ಲೇ ಹುಡುಗದಿಲ್ಲ ನಾನು. ಲೇ ನನ್ ಏನ್ ಕಾಣತೈತಿ ಹೇಳಿ, ಹುಡುಗಿದ್ ಏನ್ ಕಾಣತೈತಿ ಹೇಳಿ. ನಂದೆ ಉದ್ದ ಕೂದಲವ, ಏನ್ ಜುಟ್ಲಾಕ್ತೇನೆ, ಬಳೆ ಹಾಕಿನೆ, ಕುಂಕುಮ ಇಟ್ಟನೆ, ಸೀರೆ ಹಾಕೊಂಡೆ, ಜಂಪರ್ ತೊಡನೆ, ಏನ್ ಮಾಡ್ಲೆ?
ಏ ತಿರ್ಲಿ, ಹೇಳಾಕತ್ತೇನ್ ಸಮಾಧಾನ.
ಆಗ ಸುಟ್ಟ ಗಂಟು ಬಿದ್ದಿಪ್ಪ ಹುಡುಗಿ ಹುಡುಗಿ ಅಂತೇಳಿ.
ಅಲ್ಲ, ನಾ ಎದಕ್ ಕೇಳಾಕತ್ತೀನಿ ಹೇಳಿ ನಿನಗೆ?
ಏಕ್ಲೆ ಗಂಡ್ಸದಿಲ್ಲ ಮೀಸರ್ ನೋಡ್ಲಿ ನಾನು ನೋಡ್ಲಿ ಅಲ್ಲಿ ಅಲ್ಲಿ ಆಧಾರ್ ಕಾರ್ಡ್ ತಂದು ತೋರ್ಸ್ಲಿ ನಂದೆ. ಲಿಂಗ ಗಂಡು ಅಂತ ಐತ್ ನಂದ.
ಅದೆಲ್ಲಾರ್ದು ಇರ್ತೈತೋ,
ಲೇ ಗಂಡ್ಮಕ್ಳಿಗೆ ಅಷ್ಟೇ ಗಂಡು ಅಂತಿರ್ತೈತಿ, ಹೆಣ್ಮಕ್ಳಿಗೆ ಹೆಣ್ಣು ಅಂತಿರ್ತೈತಿ.
ಒಳಗಿನ ಸಾಮಾನ್ ನೋಡ್ಬೇಕಿಲ್ಲ.
ಲೇ ಅದನ್ನ ನೀವು ಎಲ್ಲ ಚೆಕ್ ಮಾಡಿ ಆಧಾರ್ ಕಾರ್ಡ್ ಹಾಕಿರ್ತಾರಲ್ಲ, ಹೆಂಗ ಹಾಕ್ತಾರ ಆಧಾರ್ ಕಾರ್ಡ್ದಾಗ?
ಯಾವ ಬೋಸಡಿಕೆ ಆಧಾರ್ ಕಾರ್ಡ್ ಮಾಡಲ್ಲಿ ನಿಂದ?
ನಂದ್ ಮೂಲಿ ಮನಿ ಶಂಕರಪ್ಪ ಇರ್ಬೇಕ.
ಅದ್ ಹೋಗ್ಲಿ, ನಾ ಎದಕ್ ನಿನಗ
ಅದ್ಯಾಕ್ ಹೋಗ್ಲಿ, ಅದ್ರಾಗ ಇರುದಿಲ್ಲ ಗಂಡಸ್ತಾನ ಇರುದ್ ನಂದೆ.
ನನ್ ಮಾತ್ ಕೇಳ್ತೀಯ?
ನಿನ್ನ ಆಧಾರ್ ಕಾರ್ಡ್ ಏನಂತ ಐತಿ ಹೇಳು?
ನಂದ ಗಂಡ್ಸ ಅಂತ ಹೇಳೈತಿ.
ಗಂಡ್ಸ ಐತಿಲ್ಲ, ನಂದು ಹಂಗೈತ್ಲೆ, ನಂದು ಗಂಡ್ಸ ಅಂತ ಐತಿ. ನಿಂಗ್ ಒಂದ್ಸಲ ಜೆರಾಕ್ಸ್ ನಿನ್ ವಾಟ್ಸಪ್ ಕಳಿಸ್ತೇನೆ, ಅವಾಗ ನೋಡುತ್ತೀನಿ ನೀನ್.
ನನ್ ಮಾತ್
ಯಾಕೆ ಗಂಡ್ಸ ಆದ್ರೆ ನನ್ ಹುಡುಗಿ ಹಚ್ಕೊಳೋದಿನ?
ಅದ ಮಾತು ಮರ, ನಿನಗ ಒಂದ್ ಹುಡುಗಿನೂ ಬೀಳಲಿಲ್ಲ.
ಹಾ,
ನೀ ಗಂಡ್ಸು ಹೆಂಗ್ಸ ಡೌಟ್ ಆಗಕತ್ತೈತ್ ನನ್ಗ.
ಅಲ್ಲಿ ಹುಡುಗಿದ್ರ ಅಷ್ಟೇ ಗಂಡ್ಸ ಅಲ್ಲಿ.
ಹ್ಞೂ, ಮತ್ತ ನನಗೂ ನೋಡಿಲ್ಲ, ರೋಡ್ನ್ಯಾಗ ಗಾಡಿ ತಗೊಂಡ್ ಹೋಗ್ತಿರ್ತಾರ, ಹುಡುಗಿಯರ್ಲಿಂತ್ರ ಹಂಟಿ ಮುದುಕಿಯರ್ ಎಲ್ಲಾರು ನೋಡ್ತಿರ್ತಾರ.
ಹಾ, ಅವ್ರೇನ್ರ ಅನ್ನ ಇಲ್ಲ ತಮ್ಮ ಇಲ್ಲ ಚೂಜಿ ಪಿನ್ನ ಮಾರವಂತೆ ನೋಡ್ತಿರ್ಬೇಕ.
ಏ ಏನ್ ಹೇಳಾತಿ ಸುಮ್ಕುದ್ರ? ಅದ ನೀ ಹೋಗ, ನಿನಗ ಒಬ್ಬರ ನೋಡ್ತಾರ, ಒಬ್ರವ್ರ ಕಣ್ಣು ಎತ್ತಿ ಹಿಂಗ ನೋಡ್ತಾರ ನಿನಗ.
ಅಲ್ಲಿ ಹುಡುಗಿಯರ್ ಇಲ್ಲ ಅಂದ್ರೆ ನಮೇನ್ ಗಂಡ್ಮಕ್ಳಲ್ಲ
ಇಲ್ಲ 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 ಇಲ್ಲ, ಚಾನ್ಸ ಇಲ್ಲ ನನಗ್ ನೋಡಿಲ್ಲ.
ನೋಡ್ಪಾ. ನೋಡಿಲ್ಲ, ದುಬಾರಿ ವಸ್ತು ಖರೀದ ಮಾಡಾಕ ಬಡ್ರ ಅದಾರ ಎಲ್ಲಾರು. ನಮ್ಮಂತ ದುಬಾರಿ ವಸ್ತು ಗಂಡ್ ಮಕ್ಳು ನಾವೆಲ್ಲ. ನಮ್ಮಂತ ಹುಡುಗಿಯರ್ ಇಂತಲ್ಲ ನೋಡಂಗಿಲ್ಲ. ಫಾರಿನ್ ಅಮೆರಿಕ ಅಂತ ಹುಡುಗಿ ಹುಡ್ಕಾತಿನ.
ನಿನಗ ಫಾರಿನರ್ ಹುಡುಗಿ ಬೇಕಾ?
ನನಗೇನ್ ಕಡಿಮೆ ಆಗೈತ್ಲೆ? ನೋಡಿಲ್ಲ, ಆಯ್ತಿಲ್ಲ, ನೋಡಿಲ್ಲ.
ಹೇತ್ಕೊಂಡಿಲ್ಲ ಪುರ್ಕ್ ಅಂತ ಹೇಳಿ ಚಡ್ಡಾಗ.
ಏ ಹಲಕ್ಲೆ ಹಲಕ್ ನಾನೇ ಅರಿ ಬೆರಿತಾವ ಅಂತೇಳಿ ಮೈ ಉಸಾತಿಲ್ಲ. ಇಲ್ಲಿ ಕಂಡ್ರ ದಾರ್ಯಾಗ ಹೊಂಟೆ ಅಂತ ತಿಳ್ಕೊ, ಹಿಂಗ್ ಮಾಡಿ ಇರೋ ಬರೋ ಹುಡುಗಿಯರೆಲ್ಲ ಹಿಂಗ್ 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 ಕಣ್ಣ ಹಚ್ಚಿ ನೋಡ್ಬೇಕ, ಹಂಗದೇನ್ ಹುಡುಗ ನಾನ.
ನಿನಗೆ
ಆದ್ರ ನಾವ್ ಹುಡುಗಿಯರ ಬಗ್ಗೆ ಜಲ್ದಿ ತಿರ್ಗಿಸೋಂಗಿಲ್ಲಪ್ಪ. ನಿಮ್ಗೇನಪ್ಪಾ ಹುಡುಗಿಯರ್ ಬೀಳ್ತಾರ ಅಲ್ಲಿ ಒಂದ್ ಎಷ್ಟು ಹುಡುಗಿಯರ್ ಬಿದ್ದಾರಲ್ಲ ನಿನಗರ?
ನನಗ್ ನೋಡಪ್ಪ 6-7 ಅದಾರ ನೋಡಪ್ಪ.
6-7 ಮಂದಿ ಅದಾರ ಅಲ್ಲಿ. ಅಲ್ಲಿ ಒಬ್ಬೊಬ್ರು ಮೇಂಟೈನ್ ಮಾಡಾಕ ತಿಂಗಳ ಪಗಾರ ಸಾಲಂಗಿಲ್ಲ ಒಬ್ಬೊಬ್ರಿಗೆ. 6 ಹೆಂಗ್ ಮೇಂಟೈನ್ ಮಾಡ್ತಿಲಿ?
ನಾ ರಿಟರ್ನ್ ಅವ್ರ ಕಡೆ ಪೇಮೆಂಟ್ ಇಸ್ಕೋತೇನೆ.
ಹೌದಾ? ಅಂತ ಕೆಲ್ಸ ಏನ್ ಮಾಡ್ತಿಲ್ಲ ನೀನ? ಮನ್ಯಾಗಾರ ಪಾಲ್ತನ ಇರ್ತಿಪ್ಪ, ಯಾವಾಗ ನೋಡಿದ್ರು ಮನ್ಯಾಗ ಇರ್ತೀನಿ ನೀನ್.
ಏ ಅದೆಲ್ಲ ಹೋಗ್ಲಿಲ್ಲ, ನಿಂದ ಮಾತಾಡ. ನೀ ಗಂಡಸು ಹೆಂಗ್ಸ ಕನ್ಫರ್ಮ್ ಮಾಡ್ಕೊ ಮೊದಲ.
ಈಗ ಆರ ಒಂದ್ ಏನಾರ ಹಚ್ಚಿ ಕೊಟ್ಬಿಡು, ಬಾಳ ಹೆಲ್ಪ್ ಆಕೈತಿ ನನಗೂ. ಬಡತನ ಪರಿಸ್ಥಿತಿ ಬಾಳ ಬಂದೈತ್ಲಿ.
ಅಳಾಕ್ ಹೋಗ್ಬೇಡ್ಲಿ,
ದಿನ ಜಿಮ್ ನೆಟ್ ಕಾಲ ಆಗತ್ತೈತ್ಲಿ. ಸಿಂಗಲ್ ಹುಡುಗರ ಪರಿಸ್ಥಿತಿ ನಿನಗೇನ್ ಗೊತ್ತಿಲ್ಲ ತಮ್ಮ.
ನೀ ಇರ್ಲಿ ಸಂಬಂಧಿಕೋ ಹಚ್ಕೊಡ್ತೇನಂತ.
ಒಂದಾದ್ರ ಹಚ್ಚಿಕೊಳ್ಳೆ.
ಒಂದ್ ಕೆಲ್ಸ ಮಾಡ್ಬೇಕು ನೋಡ್.
ಏನ್ ಬೇಕು ಹೇಳಿ, ಏನ್ ಬೇಕು ನಿನಗೆ? ಹೊತ್ಕೊಂಡ್ ಅಲ್ಲಿ ಮಾಡ ಬಿಡ್ಲ ನಿನ್ನ?
ಏ ಬ್ಯಾಡ ಮರ ಅಂತ
ನೀನು ನಿಂಗ್ ಸೆಲ್ಫಿ ಫೋನ್ ಸೆಲ್ಫಿ ಹೊಡಿಲ್ಲ ನೀನು? ಚಲೋ ಚಲೋ ಯಾರು ಫೋಟೋ ಹೊಡಿಲ್ಲ?
ಬ್ಯಾಡ್ಲಿ.
ಏನ್ ಬೇಕು ಹೇಳಿ ನಿನಗೆ? ನಾನು ಟಿ ಶರ್ಟ್ ಬೇಕನ ತಗೋಲೆ.
ಏ ಹೇಳು ಮಟ್ಟಾರ ಪುರ್ಸತ್ ತಗೋಲಿಯಪ್ಪ ನಿಂದ ಹೇಳ.
ಹೇಳಿ ಹೇಳಿ, ಏನ್ ಬೇಕು ನಿನಗ? ನೋಡಪ್ಪ ನೋಡ, ಏನ ಕೇಳಿದ್ರು 10 ರೂಪಾಯಿ ಇಲ್ಲ 5 ರೂಪಾಯಿ ಒಳಗ್ ಕೇಳಿರ್ಬೇಕ.
ಒಂದ
ನೋಡಪ್ಪ, ನಮ್ದ ಬಡೂರ್ ಭಕ್ತಿ ಎಣ್ಣಿ ಬತ್ತಿ ಕೇಳಿ.
ಹೇಳಿ, ಒಂದು ಬೀರ್ ಸ್ನಾಕ್ಸ್.
ಹಾ ಹಾ ಏನ ಬೀರು ಸ್ನಾಕ್ಸ್ ಏನ ಅಲ್ಲೇ ಅಲ್ಲೋ ನಾ ಗಂಡಸ ಅಲ್ಲೋ?
ಹಾ ಸಾಕ. ಏನಲ್ಲ ಮತ್ತೇನು ನೀ?
ಮಾಮ 10 ರೂಪಾಯಿ ಕೊಡೆ ಮಾಮ.
ಏ ಬೀರ್ ನಿಂದಿರ್ಲಿ
ನೋಡಪ್ಪ, ಬೀರ್ ಗೀರ್ ಕೇಸಿದ್ರ ನಾವು ಗಂಡಸುವಲ್ಲ ಏನು ಅಲ್ಪ, ನಮ್ಗ್ ಕೊಡ್ಸಾಕ್ ಆಗೋದಿಲ್ಲ ನೋಡು, 1 ರೂಪಾಯಿನೂ ಇಲ್ಲ. ಹೋಗೋ ಹುಡುಗಿನೂ ಬೇಡ ಏನೋ ಬೇಡ, ಸಿಂಗಲ್ ಆಗಿ ಸಾಯ್ತ ನಾವ.
ನೋಡ್ಲಿ ಹುಡುಗಿ ನೋಡ ತರದ್ ಕುಂದಾರ ಒಲೆ ಮಾರ.
ಏ ಇಲ್ಲೇ ಕುಂತೀರಿ ಏನ್ರಲ್ಲೇ ನೀವು? ಅಲ್ಲಿ ಪಂಚಾಯತಿನಾಗ ನಿಮ್ ಕರಾತಾರ ನೋಡಲೆ.
ಏ ಏನ್ರ ಬಿಸ್ನೆಸ್ ಮಾಡಾಕ ಏನ್ರ ರೊಕ್ಕ ಕೊಡ್ತಿರ್ತಾರ ನಮಗ?
ಲೋನ್ಲಿ
ಲೋನ್ ಗೇನ್ ಕೊಡ್ತಿರ್ಬೋದು ಬಿಸ್ನೆಸ್ ಮಾಡಾಕ?
ಕೇಳೋನ್ ತಡಿ ಅವಂಗ.
ಕೇಳ್ ಕೇಳ.
ಏ ಎದಕ್ಲಿ?
ಇಬ್ಬರದು ತಾಯಿಗಾಡ್ ಬಂದೈತಂತು.
ಏ
ಮಗ ಹೂ ಇದ್ದಂಗ
ಬಂದತ್ತ.
ಅದು ಕೊಡತ್ತಿರ್ಲಿ.
ತಾಯಿ ಕಾಡಲ್ಲದೆ ಗೃಹಲಕ್ಷ್ಮಿ ಯೋಜನೆ ಒಳಗೆ 2000 ರೂಪಾಯಿ ಬಂದಿರ್ಬೇಕು ಅವಂಗ. ಕರಲ್ ಏ ಮೆಸೇಜ್ ಬಂತಲ್ಲ ಅದಲ್ಲ?
ತಾಯಿ
ಏ ಏನ್ ಮಾತಾಡ್ತಿಲ್ಲ ಇವ ಅದ ನೀನು ಅದೇನ?
ಮತ್ತ ಆಗಲೇ ಮೆಸೇಜ್ ಬಂತಲ್ಲ ಅದು 2000 ರೂಪಾಯಿ ಬಂದೈತ್ರಿ ನಿಮಗಂತೇಳಿ.
ನಮ್ಮ ಅವ್ವಾರ್ದಲ್ಲಿ ಯಪ್ಪ.
ಹೌದನ? ನಾನ್ ನಿಂದ ಬಂದತ್ತಂತೇಳಿ ಮಾಡಿದ್ದೆಪ್ಪ.
ಬಾ ಕುಂದರ್ ಬಾ, ಏನೇನು ಅಡ್ಡ ತಡ್ಡ ಮಾತಾಡ್ಕೊಂತ
ಕುಂದ್ರ ಕುಂದ್ರ. ಅಲ್ಲ ಚಂದಾಗನೆ ಕೇಳ್ಕೊಬೇಕ್ ಬ್ಯಾಡ ನೀನ. ಕನ್ಫ್ಯೂಸ್ ಒಳಗ್ ಕನ್ಫ್ಯೂಸ್ ಮಾಡ್ಬಿಡ್ತೀನಿ ನೋಡಪ್ಪ ನೀ.
ನಿಮ್ದು ನಾ ಎದಕ್ ಕೇಳಿಲ್ಲ?
ಅದು ಕರ್ನೆ ಐತ್ ಬಿಡು, ನಮ್ದ ನಮಗ್ ಹತ್ತಿಲ್ಲ. ನೀ ಯಾರ ಕೇಳಾಕ? ಹೋಲ್ಬಿಡು, ಹುಚ್ಚ ಇದಿಲ್ಲ.
ಹುಚ್ಚ ನೀ
ಚಲೋ ಆತ್, ನಾವ್ ಒಯ್ಬೇಕಿ.
ಏತ ಬಂದಿಲ್ವ?
ಹೇಳ್ತ ಬಂದೆ.
ಏ ಒಂದ್ ಮಾಡ್ಬೇಕ್ರ ಎರಡು ಮಾಡ್ರಂಗಿಲ್ಲ ಅಲ್ಲಿ, ಅದ್ ಲಕ್ಷ್ಯ ಮಾಡ್ಕೊಂತೀನ. ಅಲ್ಲಿ ನೀ ಸಾಲಿಗೆ ಹೋಗ್ಬೇಕು, ನಮ್ ಕಡೆ ಯಾಕೆ ಬಂದ್ ಕುಂದಿರ್ತಿ?
ನನ್ ಮರ್ಸಿಲೆ
ಅಣ್ಣ ತಿಂದ ಅಂಗಳದ ಆಡ ಅಂದ್ರೆ ಏಳ್ ತಿಂದ ಹಿತ್ತಲಗಾಡ, ನಮ್ಗೆ ಎದಕ್ ಬೇಕಪ್ಪ?
ಈಗಿನ ಹುಡುಗರು ಹಂಗವ,
ಕುಂದ್ರು ನಮಗೇನು?
ಹಿಂಗ ಹೋಗಿ ಹಿಂಗ್ ಬರ್ತತ್ ನೋಡಿ. ಇದೊಂದ ಇದು ಎರಡು ಬರೋಬ್ಬರಿ ಅದಾವ.
ಏನ್ಲೇ ಅದ?
ಅದ ಕೈ ಖಾಲಿ ಐತಿ.
ಕೈಯಾಗ ಆ ಕೈಯಾಗ
ಈ ಕಡೆ ಕೈಯಾಗ, ಆ ಕಡೆ ಕೈಯಾಗ ಏನಿಲ್ಲ ನೋಡ್.
ತೋರಸ
ಏ
ಮಗನ ಕೊಡ್ಲಿಲ್ಲ ಚಡ್ಡಿ ಹರಂಗ.
ಬಿಡ್ತೀನಿ,
ಹಾ
ಏ ನನ್ ಮೊದ್ಲ ಚಡ್ಡಿ ಇರ್ತೈತ್ಲೆ, ಮತ್ತೆ ನೋಡ್ತಿರ್ಲೆ.
ಇನ್ನೊಂದ್ ಸ್ವಲ್ಪ ಬರ್ತೀವ.
ಏ ನೀವೇ
ಸುಮ್ಕಿರ್ಲೆ ನಾರಂಗಿಲ್ಲ ಚಡ್ಡಿ ಹರಿದ್ರ
ಹೌದು
ಮತ್ ನಾಳಿಂದ ಹಾಕೋಲೆ ಬೇಡ.
ಏ ನೀ
ನಾನ
ಮರ್ಯಾದಿಲ್ಲಿಂತ ತೋರಿಸ್ತಿಲ್ಲೋ?
ನನ್ ಇಷ್ಟ ಇದೆ ಕೈಯ ಹಿಂಗ ತೋರ್ಸಂಗಿಲ್ಲ, ಏ ತೋರ್ಸಂಗಿಲ್ಲ
ಆ ಕೈ ತೋರಿಸ್ಲಿ. ತೋರ್ಸುದಿಲ್ಲಲ್ಲ, ತೋರಿಸ್ಲಿ. ಬೋಸಡಿಕೆ ಸಣ್ಣರಿದ್ದಾಗ ಒಂದೇ ಚಡ್ಡ ಕಾಲ್ ಹಾಕ್ಯಾವ ನಾವ.
ಮಗನ. ಅವತ್ತ ಚಡ್ಡಿ ಹರಿತದ, ಅವತ್ತಿಂದ್ರ ಮತ್ತ ಚಡ್ಡಿ ಒಗದ್ ಒಗದ್ ಇಟ್ಟನೆ.
ತೋರ್ಸಂಗಿಲ್ಲ.
ತೋರ್ಸಂಗಿಲ್ಲ. ಏ ಕೈ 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 ನೋಳೆ.
ಏ ಅಣ್ಣ, ಇಬ್ರು ಅಣ್ಣ ಯಾಕೆ ಜಗಳ ಮಾಡತ್?
ಆಟ ಹಚ್ಚಿರಲ್ಲ ಬ್ರೋ.
ಏ ಯಾಕ್ಲೆ
ಯಾಕೆ ಜಗಳ ಮಾಡತ್ತೀರ ಅಣ್ಣ?
ನಾ ತೋರ್ಸುದಿಲ್ಲ.
ಏನದ
ಏನು
ಏನಾರ ತೋರ್ಸುದಿಲ್ಲ ನಾನ.
ಅಣ್ಣ? ಏನ್ ತೋರ್ಸುದಿಲ್ಲ ಹೇಳ
ನಾ
ತಡಿ ನಾ ಹೇಳ್ತೇನೆ. ಅಲ್ಲಿ ಹೊಸದಾಗ ಏನೋ ಸಿಕ್ಕೈತೆ ಅಂತ ತೋರ್ಸಾಕತ್ತಿಲ್ಲ ನೋಡ.
ಅಣ್ಣ. ಏನ್ ಸಿಕ್ಕೈತಿ
ನಂಗ್ ರೊಕ್ಕ ಸಿಕ್ಕೈತಿ.
ಅಣ್ಣ? ರೊಕ್ಕ ಸಿಕ್ಕ ಅಣ್ಣ. ಅಮ್ಮಂದ ಹಾರ್ಟ್ ಪೇಷಂಟ್ ಆಪರೇಷನ್ ಐತೆ ಅಣ್ಣ. ತಮ್ಮನ್ ಸ್ಕೂಲ್ ಫೀ ಕಟ್ಟಿಲ್ಲ, ಚಪ್ಪಲ್ ಸ್ಕೂಲ್ ಫೀ ಕಟ್ಟಿಲ್ಲ ಅಣ್ಣ. ಅಮ್ಮ ಅವ್ರನ್ನ ಹೊಟ್ಟೆ ಒಳಗೇನೋ ಆಪರೇಷನ್ ಮಾಡೋದೈತೆ, ಅಲ್ಲಿ ಬಾಳ್ ರೊಕ್ಕ ಹೋಗೈತೆ ಅಣ್ಣ. ಸಹಾಯ ಮಾಡ್ರಿ ಅಣ್ಣ ಏನಾರ.
ನಿಮ್ಮ ಬೇಡ, ನಮ್ಮ ಬೇಡ, ನಿಮ್ ತಮ್ಮ ನಮ್ ತಮ್ಮ ತಗೋ ಹಿಡಿ.
ಅಲ್ಲ ಅಣ್ಣ, ಅಲ್ಲ ಅಣ್ಣ.
ನೋಡಿಲ್ಲ, 5 ರೂಪಾಯಿ ಬಡ್ಡಿ ಹಾಕೊಡ.
10 ರೂಪಾಯಿ ಕೊಟ್ಟ 5 ರೂಪಾಯಿ ಬಡ್ಡಿ ಕೊಡ್ಬೇಕು ನಿಮ್ದ್ರಾಗ.
ಹೌದ್ ಮತ್ತೆ ಇವ್ಯಾವ್ದು?
ಅಡ್ಸಿಗೆಂಡ್ರಿ ನಡ್ರಿ ಅತ್ತಾಗ. ನಡಿ.